ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಕೃಷಿ ರಂಗ ವಿಭಾಗಕ್ಕೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇಂದಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂತಂದರೆ, ನಾವು ಸಾಮಾನ್ಯವಾಗಿ ನರ್ಸರಿಯಿಂದ ಗಿಡ ತಂದಾಗ, ಅದರಲ್ಲೂ ಹೂವಿನ ಗಿಡ ತಂದಾಗ ಗಿಡ ತುಂಬ ಹೂ ಇರುತ್ತೆ. ಮನೆಗೆ ತಂದು ಕೆಲವೊಂದು ಸಲ ನೆಟ್ಟಾಗ ಹೂವೇ ಆಗೋದಿಲ್ಲ. ಎಲ್ಲ ಸಮಯದಲ್ಲೂ ಹಾಗಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ಕೆಲವೊಂದು ಸಮಯದಲ್ಲಿ ಹೂವು ಆಗೋದೇ ಇಲ್ಲ. ನಾನು ಕೂಡ ನಮ್ಮ ಮನೆಯಲ್ಲಿ ಒಂದು ಗಿಡ ತಂದಿದ್ದೆ. ಇದರಲ್ಲಿ ತಂದಿರುವಾಗ ಹಳದಿ ಬಣ್ಣದ ಹೂವು ತುಂಬ ಚೆನ್ನಾಗಿತ್ತು. ಆದರೆ ಗಿಡ ತುಂಬಾ ಹೂವು ಇತ್ತು. ಆದರೆ ನಟ್ಟು ಸುಮಾರು ದಿನ ಆದ್ರೂ ಒಂದು ಸಲ ಹೂ ಕೊಯ್ದ ಮೇಲೆ ಮತ್ತೆ ಹೂ ಬರಲೇ ಇಲ್ಲ. ಈ ರೀತಿಯಾಗಿ ತುಂಬ ಬಳ್ಳಿ ಬೆಳ್ಕೊಳ್ತಾನೆ ಹೋಗ್ತಾ ಇದೆ ಹೊರತು ಒಂದೇ ಒಂದು ಹೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಹೀಗೆ ನಿಮ್ಮ ಮನೆಯಲ್ಲಿ ಕೂಡ ಗಿಡದಲ್ಲಿ ಹೂ ಆಗಿಲ್ಲ ಅಂತಂದರೆ ಕೆಲವೊಂದು ವಿಧಾನವನ್ನು ಅನುಸರಿಸಬೇಕಾಗುತ್ತೆ. ಹಾಗೆ ಅದಕ್ಕೊಂದಿಷ್ಟು ಗೊಬ್ಬರಗಳನ್ನು ಕೂಡ ಹಾಕಬೇಕಾಗುತ್ತೆ. ನಾವು ರಾಸಾಯನಿಕವನ್ನು ಬಳಸೋದು ಬೇಡ. ಎಲ್ಲ ಕಡೆಯೂ ರಾಸಾಯನಿಕವನ್ನು ಬಳಸೋದ್ರಿಂದ ಭೂಮಿಯ ಮತ್ತು ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ರಾಸಾಯನಿಕ ಬಳಸೋದು ಬೇಡ. ಮನೆಯಲ್ಲೇ ಕೆಲವೊಂದು ಗೊಬ್ಬರಗಳನ್ನು ಹೇಗೆ ಬಳಸ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಗಿಡವನ್ನು ಮೊದಲು ಕಸಿ ಮಾಡ್ಕೋಬೇಕಾಗುತ್ತೆ. ಒಂದು ಕತ್ತಿಯ ಸಹಾಯದಿಂದನೋ ಅಥವಾ ಒಂದು ಕತ್ತರಿ ತಗೊಂಡು ಈ ರೀತಿಯಾಗಿ ಎಲ್ಲ ಕಟ್ ಮಾಡಬೇಕು. ಇಷ್ಟು ಚೆನ್ನಾಗಿ ಗಿಡ ಬಂದಿದೆ, ಇದನ್ನು ಹೇಗಪ್ಪ ಕಟ್ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಯಾಕಂತಂದರೆ ಈ ಕ್ರಮವನ್ನು ನಾವು ಅನುಸರಿಸಿಲ್ಲ ಅಂದರೆ ಗಿಡದಲ್ಲಿ ಯಾವತ್ತೂ ಹೂ ಬರೋದೇ ಇಲ್ಲ. ಹಾಗಾಗಿ ಆವಾಗವಾಗ ಗಿಡಗಳನ್ನು ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ತಾನೆ ಇರಬೇಕು. ಆವಾಗ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇಷ್ಟುದ್ದ ಹಂಬು ಬೆಳ್ಕೊಂಡಿದೆ, ಆದರೆ ಒಂದೇ ಒಂದು ಹೂ ಕೂಡ ಆಗಲಿಲ್ಲ. ಹಾಗಾಗಿ ನಾನಿವಾಗ ಇದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಒಣಗಿದ ಎಲೆಗಿಲೆ ಇದ್ರೂ ಅದ್ರ ಜೊತೆಗೆ ಕಡ್ಡಿಗಳು ಇದ್ರೂ ಕೂಡ ತುಂಡು ಮಾಡ್ಕೋಬೇಕಾಗುತ್ತೆ, ಹಾಗೆ ಬಿಡಬಾರ್ದು. ಆವಾಗವಾಗ ಗಿಡನ ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ರೆ ಸೊಂಪಾಗಿ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈಗ ನಾನು ಪೂರ್ತಿಯಾಗಿ ಎಲ್ಲ ಗಿಡದ ಹಂಬನ್ನು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಎಂತ ಮಾಡಬೇಕಂದ್ರೆ ಗಿಡದ ಬುಡ ಸ್ವಲ್ಪ ಹಗುರ ಮಾಡ್ಕೋಬೇಕು. ಮಣ್ಣನ್ನು ಹಗುರ ಮಾಡ್ಕೊಳ್ಳೋದಂದರೆ ಈ ರೀತಿಯಾಗಿ ಒಂದು ಕಬ್ಬಣನೋ ಅಥವಾ ಮರದ ಕಡ್ಡಿ ಏನಾದರೂ ತೊಗೊಂಬಿಟ್ಟು ಒಂದು ಎರಡು ಇಂಚಾಗುವಷ್ಟು ಬುಡನ ಮಣ್ಣು ತೆಕ್ಕೊಂಡು ಬಿಡಿಸ್ಕೋಬೇಕು. ಈ ರೀತಿಯಾಗಿ ಒಂದೆರಡು ಇಂಚು ಮಣ್ಣು ತೆಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಎಂತ ಮಾಡಬೇಕಂದ್ರೆ ಈ ಮಣ್ಣನ್ನು ಈಗ ನಾನು ತೆಗೆದಿಟ್ಕೊಳ್ತೀನಿ. ಆಮೇಲೆ ಇದು ಮಣ್ಣು ಉಪಯೋಗಕ್ಕೆ ಬರುತ್ತೆ, ಬಿಸಾಕೋದಂತೂ ಬೇಡ. ಈ ರೀತಿಯಾಗಿ ಪೂರ್ತಿ ಒಂದೆರಡು ಇಂಚಾಗುವಷ್ಟು ಮಣ್ಣನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ಆಮೇಲೆ ಮಣ್ಣು ಪೂರ್ತಿ ತೆಕ್ಕೊಂಡಾಗುತ್ತಲ್ಲ, ಆಮೇಲೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಈ ರೀತಿಯಾಗಿ ಕೆದಕಬೇಕು.
ಯಾಕೆಂದರೆ ಇಲ್ಲಿ ಗೊಬ್ಬರವನ್ನು ಹಾಕೋದಕ್ಕೆ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಈ ರೀತಿ ಕೆದಕು ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಯಾವ ಗೊಬ್ಬರ ಬಳಸಬೇಕು ಅಂತಂದರೆ ಎರಡು ಹಿಡಿಯಾಗಷ್ಟು ಹಟ್ಟಿ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರನ ತಗೋಬೇಕು. ನಾನಿಲ್ಲಿ ಎರೆಹುಳು ಗೊಬ್ಬರವನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಹಿಡಿಯಾಗಷ್ಟು ಬೇವಿನ ಹಿಂಡಿಯನ್ನು ತಗೊಂಡಿದ್ದೀನಿ, ಅಂದರೆ ನೀಮ್ ಕೇಕ್ ಪೌಡರ್. ಈಗ ಗೊಬ್ಬರ ಮತ್ತು ಬೇವಿನ ಹಿಂಡಿ ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಮೊದಲಿಗೆ ಈ ಮಿಶ್ರಣವನ್ನು ಎಲ್ಲ ಗಿಡಕ್ಕೂ ಬಳಸ್ಬೋದು. ಹಾಗೆಯೇ ನಾನೀಗ ಈ ಗಿಡಕ್ಕೆ ಬಳಸ್ತಾ ಇದ್ದೀನಿ. ಇದನ್ನು ಗಿಡದ ಸುತ್ತಲೂ ಈ ರೀತಿಯಾಗಿ ಚೆನ್ನಾಗಿ ಹರಡ್ಕೋಬೇಕಾಗುತ್ತೆ. ಹರಡಿದ್ರ ಮೇಲೆ ಒಂದು ಸಲ ಮಣ್ಣಿಗೆ ಮತ್ತು ಗೊಬ್ಬರವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಈ ರೀತಿಯಾಗಿ ಪೂರ್ತಿಯಾಗಿ ಮಿಶ್ರಣ ಆದ್ರ ಮೇಲೆ ನಾವು ಆವಾಗ ತೆಗೆದಿಟ್ಕೊಂಡಿದ್ದೀವಲ್ಲ ಆ ಮಣ್ಣನ್ನು ಇದಕ್ಕೆ ಹಾಕಬೇಕಾಗುತ್ತೆ ಮೇಲ್ಪದರವಾಗಿ. ಈ ರೀತಿಯಾಗಿ ಗಿಡದ ಸುತ್ತಲೂ ಮಣ್ಣನ್ನು ಒಂದು ಲೇಯರ್ ಹಾಕ್ಕೊಂಡ್ರೆ ಆಯಿತು. ಆನಂತರ ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ತುಂಬಾ ನೀರು ಹಾಕೋದು ಬೇಡ, ನಾವು ಮಾಮೂಲಿಯಾಗಿ ನೀರು ಹಾಕ್ತೀವಲ್ಲ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಇಷ್ಟಾದಮೇಲೆ ಒಂದು ಎಂಟು ಹತ್ತು ದಿವಸ ಆದಮೇಲೆ ಇನ್ನೊಂದು ಬೇರೆ ಗೊಬ್ಬರವನ್ನು ಹಾಕೋಬೇಕಾಗುತ್ತೆ. ನಾವು ಕಡಲೆ ಹಿಂಡಿ ಇರುತ್ತಲ್ಲ ಅದನ್ನು ಬೆರೆಸ್ಬೇಕಾಗುತ್ತೆ. ಅದನ್ನು ಹಾಕುವಾಗ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಹಾಕಬೇಕು ಅಂತ. ನೋಡಿ, ಆವಾಗಲೇ ಕಟ್ ಮಾಡಿಟ್ಟೆಲ್ಲ ಬಳ್ಳಿ, ಎಷ್ಟೊಂದು ಬಳ್ಳಿಗಳು ನೋಡಿ ಇದ್ರೂ ಹೂ ಬರಲಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಗಿಡದ ಕಟ್ಟಿಂಗ್ ಮಾಡಬೇಕು. ಹಾಗೆಯೇ ಅದ್ರ ಜೊತೆ ಸ್ವಲ್ಪ ಗೊಬ್ಬರ ಕೂಡ ಹಾಕ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ಇಂದಿನ ಗಿಡದ ಮಾಹಿತಿ ನಿಮಗೆ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.